9 ಗಂಟೆ ಸರ್.
ಹಾಂ, ಯಾವ ರೀತಿ ಗೊತ್ತಾಯ್ತು?
ಹುಡುಗರೆಲ್ಲ ಬಂದರು ತುಂಬ ಜನ. ಏನಾಯಿತು ಅಂತ ಮೇಲೋದೆ. ಬಟ್ ನಾವು ಈ ಹುಡುಗಿ ಯಾರು ಈ ಹುಡುಗಿ ಇಲ್ಲಿ ಇದಾಗಿದ್ದಾರೋ ಆ ಹುಡುಗಿಗೆ ನಾನು ಬಾಡಿಗೆ ಕೊಟ್ಟಿರಲಿಲ್ಲ. ನಾನು ಕೊಟ್ಟಿದ್ದಿದ್ದು ಬೇರೆ ಹುಡುಗಿಗೆ.
ಯಾರು ಮಾನಸನ?
ಹಾಂ, ಮಾನಸ ಅಂತ ಹುಡುಗಿಗೆ ನಾನು ಬಾಡಿಗೆ ಕೊಟ್ಟಿದ್ದಿದ್ದು. ಈ ಹುಡುಗಿ ಅವ್ರ ಫ್ರೆಂಡಾ ಏನು ಅಂತ ಇಲ್ಲಿ ಬಂದಿರೋದು ನಂಗೆ ಗೊತ್ತಿಲ್ಲ.
ಹ್ಞೂ. ಈಗ ಮರ್ಡರ್ ಆಗೈತಲ್ಲ ಆ ಹುಡುಗಿ, ಆ ಹುಡುಗಿಗೆ ನೀವು ರೂಮ್ ಕೊಟ್ಟಿರಲಿಲ್ಲ?
ಇಲ್ಲ ಇಲ್ಲ, ರೂಮ್ ಕೊಟ್ಟಿರಲಿಲ್ಲ ಸರ್.
ಮತ್ತೆ ಅವ್ರು ಬಂದಿರೋದು ಗೊತ್ತಾಗಿಲ್ಲ ಮೇಡಮ್ ನಿಮಗೆ?
ಇಲ್ಲ ಸರ್, ನಾವು ಇರಲಿಲ್ಲ, ಹಂಗಾಗಿ ನಂಗೆ ಗೊತ್ತಾಗಲಿಲ್ಲ.
ಹಾಂ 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 ಹಾಂ.
ಸಂಡೇ ಇದ್ದಿದ್ದರಿಂದ ಆಚೆ ಹೋಗಿದ್ದೆ ನಾನು, ಇರಲಿಲ್ಲ. ಸಂಜೆ ಬಂದೆ, ಬಟ್ ನಂಗೆ ಅಷ್ಟು ಅದ್ರ ಮೇಲೆ ಯಾರಿದ್ದಾರೆ ಏನು ಅಂತ ಗಮನ ಇರಲಿಲ್ಲ, ನೋಡಲಿಲ್ಲ ಸರ್.
ಅಲ್ಲ, ಇವಾಗ ಈ ಹುಡುಗಿದ ಕೊಲೆ ಆಗಿದೆ ಅಂತ ನಿಮಗೆ ಗೊತ್ತಾಗಿದೆ ಹೆಂಗೆ ಅಂತ?
ಅದೇ ಹುಡುಗರೆಲ್ಲ ಬಂದರು ಸರ್. ಅವ್ರ ಫ್ಯಾಮಿಲಿ ಆಲ್ರೆಡಿ ಬೆಳಗ್ಗೆಯಿಂದ ಏನೋ ಹುಡುಗಿದು ಇದು ಮಾಡಿದ್ರಂತೆ.
ಏನು ಮಾಡಿದ್ರಂತ?
ಸೊ ಏನೋ ನೆಟ್ ಇದೆಲ್ಲ ಏನೇನೋ ಫೋನ್ ಎತ್ತಿ ತೆಗಿತಾ ಇಲ್ಲ ಹಾಗೆ ಹೀಗೆ ಅಂತ.
ಫೋನೆಲ್ಲ ಸಿಗ್ತಿರ್ಲಂತ? ಹಾಂ ಹಾಂ.
ಸೊ ಅವ್ರು ಬಂದಮೇಲೆ ಗೊತ್ತಾಗಿದ್ದು ಸರ್ ನಮಗೆ.
ಓಕೆ, ಇವಾಗ ಅವರು ಇವ್ರ ಫ್ಯಾನ್ಸ್ ಹೇಳಿದ್ಮೇಲೆ ಎಲ್ಲೋದ್ರು ಏನು ಅಂತ ನೋಡಿದಾಗ ಇಲ್ಲಿ ಗೊತ್ತಾಯ್ತು.
ಅವ್ರ ಫ್ಯಾಮಿಲಿ ಬಂದಮೇಲೆ ಸರ್ ನಮಗೆ ಗೊತ್ತಾಗಿದ್ದು. ಹಾಂ, ಹೌದು ಸರ್.
ಆಮೇಲೆ ಬಾಗ್ಲಾಕ್ಬಿಟ್ಟು ಹೋಗ್ಬಿಟ್ಟಿದ್ದ ರೂಮ್ ಡೋರ್.
ಹಾಂ, ಹೌದು ಸರ್.
ಆಮೇಲೆ ಹೆಂಗೆ ಓಪನ್ ಮಾಡಿದ್ರು?
ಕೀನ್ ಅವರೇ ಓಪನ್ ಮಾಡಿಬಿಟ್ಟಿದ್ರು ಸರ್. ಆ ಹುಡುಗಿ ಬ್ರದರ್ ಅಂತೆ, ಅವ್ರು ಓಪನ್ ಮಾಡಿಬಿಟ್ಟಿದ್ರು ಕೀನ.
ಹಾಂ ಹಾಂ, ಅದೇ ಹೆಂಗೆ ಲಾಕು
ಆ ಹುಡುಗಿಗೆ ಆ್ಯಕ್ಚುಲಿ ಅವ್ರು ಮಧ್ಯಾಹ್ನನೇ ಹೇಳಿದ್ರಂತೆ,
ಮಾನಸಿಗೆ.
ಮಾನಸಾಗೆ ಕೀನ ಇಲ್ಲಿ ಇಟ್ಟಿದ್ದೀನಿ ಅಂತ ಅಂದ್ಬಿಟ್ಟು. ಅಷ್ಟೇ ಸರ್. ಆ ಹುಡುಗಿಗೆ ಫೋನ್ ಮಾಡಿದಾಗ ಆ ಹುಡುಗಿ ಏನೋ ಹೇಳಿದ್ಯಂತೆ, ಕೀ ಇದೆಯಂತೆ ಅಲ್ಲಿ ರೂಮಲ್ಲಿ ಅಂತ. ಅವ್ರು ಬಂದು ನಾನು ಮೇಲೆ ಹೋಗೋಷ್ಟ್ರಲ್ಲಿ ಅವ್ರು ಓಪನ್ ಮಾಡಿಬಿಟ್ಟಿದ್ರು ಸರ್. ಅವ್ರ ಬ್ರದರೇ ಓಪನ್ ಮಾಡಿದರು.
ಹಾಂ ಹಾಂ, ಅವ್ರು ಬ್ರದರ್ ಓಪನ್ ಮಾಡಿದ್ರು.
ಹಾಂ.
ಆಮೇಲೆ ಪೊಲೀಸರಿಗೆ ವಿಷಯ ಯಾರು ತಿಳಿಸಿದ್ರು?
ಪೊಲೀಸ್ ನಾವೇ ತಿಳಿಸಿದ್ವಿ ಸರ್, ಬಂದರು ಅಷ್ಟೇ ಸರ್.
ಹ್ಞೂ. ಏನು ಅವರು ಎಷ್ಟು ವರ್ಷದಿಂದ ಪ್ರೀತಿಸ್ತಿದ್ರಂತೆ, ಏನು ಅವರಿಬ್ಬರು?
ನಮಗೆ ಗೊತ್ತಿಲ್ಲ ಸರ್. ಈ ಹುಡುಗಿ ಬಂದೇ ಒಂದು ತಿಂಗಳಾಗಿತ್ತಷ್ಟೇ ಸರ್ ನಮ್ಮ ಮನೆಗೆ, ಒಂದೇ ತಿಂಗಳು ಸರ್.
ಓಕೆ ಓಕೆ. ಅಲ್ಲ, ಈಗ ಅವ್ರ ಪೇರೆಂಟ್ಸ್ ಬಂದ್ರಲ್ಲ, ಬಂದಾಗ ಏನಾನ ಮಾತಾಡಿದ್ರ ಅಂತ?
ಗೊತ್ತಿಲ್ಲ ಸರ್, ನಾವು ಇಲ್ಲ, ಗೊತ್ತಿಲ್ಲ ಸರ್.
ಹ್ಞೂ ಹ್ಞೂ.
ನಾವು ನಮ್ಮಿದ್ರಲ್ಲಿ ನಾವಿದ್ವಿ, ಗೊತ್ತಾಗಲಿಲ್ಲ.
ಹಾಂ, ಪಾಪ ನೋಡಿ ಹಿಂಗಾಯ್ತು. ಅಂದರೆ ಅವರೆಲ್ಲ ಬಂದಿರೋ ತನಕ ನಿಮಗೆ ಗೊತ್ತಾಗಿಲ್ಲ.
ಏನು ಗೊತ್ತಾಗಿಲ್ಲ ಸರ್.
ಹ್ಞೂ.
ಅಷ್ಟೆ.
ಮಾನಸ ಏನು ಆಂಧ್ರದವರ ಅವರು?
ಆಂಧ್ರ ಸರ್, ಚಿತ್ತೂರು ಅಂತ ಹೇಳಿತ್ತು. ಆಧಾರ್ ಕಾರ್ಡೆಲ್ಲ ಕಳ್ಸ್ಕೊಂಡಿದ್ದೆ. 1 ಮಂತು ಆಗಿಲ್ಲ ಸರ್ ಹಾರ್ಡ್ಲಿ, 10ಗೆ ಅಷ್ಟೇ 1 ಮಂತ್ ಆಗಿದೆ ಬಂದು ಅಷ್ಟೇ.
ಓಕೆ ಓಕೆ, ಎಷ್ಟು ಜನ ಇದ್ದರು ಅವರು?
10ಗೆ ಶಿಫ್ಟ್. ಒಬ್ಬಳೇ ಸರ್, ಒಂದೇ ಹುಡುಗಿ ಅಂತಲೇ ಬಂದಿದ್ದು ಅವಳು.
ಮೇಲ್ಗಡೆ ಒಂದು ರೂಮ್ ಮಾತ್ರನಾ?
ಒಂದೇ ರೂಮ್ ಸರ್, ಮೇಲೆ ಮಾತ್ರ ಅಷ್ಟೇ.
ಆಮೇಲೆ ಎಲ್ಲ ಪ್ರೊಸೀಜರ್ ಮಾಡಿ ಪೊಲೀಸರು ತಗೊಂಡು.
ಹಾಂ, ಪೊಲೀಸವ್ರು ಎಲ್ಲ ಇದು ಮಾಡ್ಕೊಂಡು ಹೋದರು ಸರ್.
ಏನು ಇದರಿಂದ ನಿಮಗೂ ನೋವಾಗಿದೆ ಮೇಡಮ್ ಈ ಥರ ಘಟನೆಯಲ್ಲಿ?
ನೋವು ಅಂದರೆ ಸರ್, ಹೆಣ್ಮಗು ಅಲ್ವಾ, ಅದರಲ್ಲೂ ನಮಗೆ ಗೊತ್ತಿಲ್ಲದೆ ಈ ಥರ ನಮ್ಮ ಮನೇಲಿ ಆಗಿದೆ ಅಂದರೆ.
ಹೌದು, ನೋಡಿ ಉಸಿರುಗಟ್ಟಿಸಿ ಈ ಥರ ಸಾಯಿಸಿದ್ದಾರೆ. ನೀವು ನೋಡಿದಾಗ ಮಲಗಿತ್ತ ಮಂಚದ ಮೇಲೆ, ಯಾವ ರೀತಿ ಇತ್ತು ಬಾಡಿ ನೀವು ನೋಡಿದಾಗ?
ಹಾಸಿಗೆ ಮಾಮೂಲಿ ಮಲಗಿರೋ ಥರನೇ ಇತ್ತು ಸರ್ ಅಷ್ಟೇ.
ತಲೆಯಲ್ಲೆಲ್ಲ ಹಿಂದೆಗಡೆ ಗಾಯ ಎಲ್ಲ ಆಗಿತ್ತಂತ.
ಅದು ಗೊತ್ತು, ಪೊಲೀಸ್ ಬಂದು ಅವರೆಲ್ಲ ಇದು ಮಾಡಿದ ಮೇಲೆ ನಮಗೆ ಗೊತ್ತಾಗಿದೆ ಸರ್. Because ನಾವು ಮುಟ್ಬಾರ್ದಲ್ವಾ, ಏನಾಗಿದೆ ಏನು ಅಂತ. ಸೊ ಹಂಗಾಗಿ ಏನು ಐಡಿಯಾ ಇಲ್ಲ ಸರ್, ಗೊತ್ತಿಲ್ಲ.
ಏನಾದರೂ ಇದು ಅತ್ಯಾಚಾರ ಥರದ ಕುರುಹುಗಳು ಏನಾದರೂ ಕಂಡಿತ್ತ ಅಂತ?
ಇಲ್ಲ ಸರ್, ಗೊತ್ತಿಲ್ಲ ಸರ್, ಅಷ್ಟೆ.
ಮಲಗಿರೋ ಥರನೇ ಇತ್ತು ಬಾಡಿ.